ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಮನೇಲೇ ಒಂದು ರಾಗಿ ಹಿಟ್ಟಿನಿಂದ ಒಂದು ಹೆಲ್ತಿ ಕೇಕ್ನ ತಯಾರಿಸ್ತಿದ್ದೀನಿ. ನಮ್ಮ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಎಷ್ಟು ಒಂದು ಸಾಫ್ಟ್ ಕೇಕ್, ಯಾವುದೇ ಒಂದು ಓವೆನ್ ಇಲ್ಲ, ಶುಗರ್ ಇಲ್ಲದೆ, ಹಾಗೆ ಮೈದಾ ಇಲ್ಲದೆ. ಸೊ ನಾವೊಂದು ಗುಡ್ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಸಾಫ್ಟಾಗಿ ಬಂದಿದೆ ಒಂದು ಕೇಕು ಅಂತ ಹೇಳ್ಬಿಟ್ಟು ತುಂಬ ರುಚಿಯಾಗಿರುತ್ತೆ. ನೋಡಿ, ನಾನು ಪ್ಯಾನ್ ತೊಗೊಂಡಿದ್ದೀನಿ. ಆ ಕುಕ್ಕರಿಗೆ ಸೊ ನಾನು ಇಲ್ಲಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಯಾವುದೇ ರೀತಿ ಲಿಡ್ ಹಾಕೊಳಲ್ಲ ಮತ್ತು ನಾನು ಏನೂ ಹಾಕೊಳಲ್ಲ. ಸೊ ಸುಮ್ಮನೆ ಹಾಗೆ ಒಂದು ಕ್ಲೋಸ್ ಮಾಡಿಬಿಟ್ಟು ಇಟ್ಕೊತಾ ಇದ್ದೀನಿ. ಸೊ ವಿಷಲ್ಲು ಕೂಡ ಹಾಕೋಂಗಿಲ್ಲ ನೋಡಿ ಇಲ್ಲಿ. ಸೊ ನಾನಿಲ್ಲಿ ಬೆಲ್ಲ ತೊಗೊತಾ ಇದ್ದೀನಿ, ಹಾಗೆ ಒಂದು ಕಪ್ ಮೊಸರು ತೊಗೊತಾ ಇದ್ದೀನಿ, ಹಾಗೆ ಇಲ್ಲಿ ಆಯಿಲ್ ತೊಗೊಬೋದು, ತುಪ್ಪ ಬೇಕಾದ್ರೂ ತೊಗೊಬೋದು. ಆ್ಯಂಡ್ ಹಾಲು ತೊಗೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ ಇದನ್ನು. ನೋಡಿ, ಚೆನ್ನಾಗಿ ಇದು ಸ್ಮೂತ್ ಬರೋವರೆಗೂ ಈಗ ಮಿಕ್ಸ್ ಮಾಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಕೂಡ, ಹೆಲ್ತಿಯಾಗೂ ಕೂಡ ಇರುತ್ತೆ ನೋಡಿ. ಹಾಗೆ ಇದಕ್ಕೆ ನಾನು ರಾಗಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಹತ್ರ ಕೊಕ್ಕೋ ಪೌಡರ್ ಇದ್ದರೆ ಹಾಕೊಬೋದು, ಅದರ್ವೈಸ್ ಚಾಕ್ಲೇಟ್ ಪೌಡರ್ ಇದ್ದರೆ ಹಾಕೊಬೋದು. ಸ್ವಲ್ಪ ಬೇಕಿಂಗ್ ಸೋಡಾ, ಹಾಗೆ ಸ್ವಲ್ಪ ಸಾಲ್ಟ್, ಹಾಗೆ ಒಂದು ಸ್ವಲ್ಪ ಸಕ್ಕರೆ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಸೊ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಅಂದರೆ ಸ್ಮೂತಿ ಬರಬೇಕು, ತುಂಬ ಚೆನ್ನಾಗಿ. ನಾವು ಕೊಕ್ಕೋ ಪೌಡ್ರ್ ಹಾಕಿದ್ದೀನಿ, ನೀವು ಬೇಕಾದರೆ ಚಾಕೋಲೇಟ್ ಪೌಡ್ರ್ ಬೇಕಾ ಹಾಕ್ಕೊಬೋದು. ನಮಗೆ ಎಷ್ಟು ಬೇಕೋ ಅದು ಹಾಗೆ ಹಾಲು ಹಾಕ್ಕೊಂಡು ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಒಂದು ಬ್ಯಾಟರ್ ರೆಡಿ ಮಾಡ್ಕೊಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಒಂದು ಗಟ್ಟಿ ಹಾಲನ್ನ ಹಾಕ್ಕೊಂಡು ಬ್ಯಾಟರ್ ರೆಡಿ ಮಾಡ್ಕೊತಾ ಇದ್ದೀನಿ. ಇಷ್ಟು ಒಂದು ಸ್ಮೂತ್ ಯಾವ ರೀತಿ ನೋಡಿ, ಹೇಗೆ ನಾವು ಒಂದು ಮಡ್ಡು ರೆಡಿಯಾಗುತ್ತೆ ಆ ಥರದ ಸ್ಮೂತಿಯಾಗಿ ತಯಾರಿಸ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಾಯಿತು ನೋಡಿ, ಈ ಥರ ನಾನು ತಯಾರಿಸ್ಕೊತಾ ಇದ್ದೀನಿ. ಸೊ ಆಫ್ಟರ್ then ನಾನು ಒಂದು ಬಟರ್ ಒಂದು ಪೇಪರ್ ತೊಗೊತಾ ಇದ್ದೀನಿ. ಅದರೊಳಗಡೆ ನಾನು ಹಾಕ್ಬಿಟ್ಟು ಒಂದು ಬೌಲಲ್ಲಿ ಸುಮ್ಮನೆ ನೋಡಿ ಉಪ್ಪು ಹಾಕಿಟ್ಟಿದ್ದೀನಲ್ಲ, ಆ ಒಂದು ಕುಕ್ಕರ್ಗೆ ಇಡ್ತಾಯಿದ್ದೀನಿ. ಸೊ ಜಸ್ಟ್ ಕ್ಲೋಸ್ ಮಾಡ್ತೀನಿ. ಸೇಮ್ ನಾವು ಯಾವ ಥರ ಕ್ಲೋಸ್ ಮಾಡಿದ್ರೆ ಲಿಡ್ ಜಸ್ಟ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ ಅದು ಬೆಂದಾದ ನಂತರ ಒಂದು 5 ನಿಮಿಷ ಆದ ನಂತರ ನೀವೊಂದು ಕಡ್ಡಿಯನ್ನು ಪಿನ್ ಮಾಡಿ ನೋಡಿ. ಈಗ ನೋಡಿ ತಯಾರಾಗಿದೆ. ತುಂಬ ತುಂಬ ಸ್ಮೂತಿಯಾಗಿರುತ್ತೆ ನೋಡಿ, ತುಂಬ ಚೆನ್ನಾಗಾಗಿದೆ. ಸೊ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಒಂದು ಚಾನಲ್ಗೆ ಸಪೋರ್ಟ್ ಕೊಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you so much ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಇದೇ ರೀತಿ ನಮ್ಮ ಒಂದು ಚಾನಲ್ಗೆ ಸಪೋರ್ಟ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much ಎಲ್ರಿಗೂ.